ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸ ಡ್ರೆಸ್ ಅಂತ ನೋಡ್ತಾ ಇದ್ದೀರಾ, ಮೀಶೋದಲ್ಲಿ ತೊಗೊಂಡೆ. ಕಲರ್ ಯಾಕೋ ತುಂಬ ಇಷ್ಟ ಆಯಿತು. ಈ ಕಲರ್ನ ನಾವು ಹುಡುಕ್ತೀವಿ ಅಂತ ಅಂದರೆ ಸಿಗೋದೇ ಇಲ್ಲ ಎಲ್ಲೂ. ಅದಕ್ಕೆ ನಂಗೆ ಯಾಕೋ ಈ ಕ ಈ ಕಲರ್ ಇರಲಿಲ್ಲ, ನಾನು ಇದುವರೆಗೂ ಈ ಕಲರ್ ಹಾಕಿರಲಿಲ್ಲ. ಅದಕ್ಕೆ ಯಾಕೋ ಕಲರ್ ಇಷ್ಟ ಆಯಿತು, ತೊಗೊಂಡೆ. ಹೇಗಿದೆ? ಇದು ಅಷ್ಟೇ, ಮೊನ್ನೆ ಒಂದು ಪರ್ಪಲ್ ಕಲರ್ದು ಡ್ರೆಸ್, ಇದು ಪ್ಯೂರ್ ಕಾಟನ್ ಇದೆ. ನೀರಿಗೆ ಹಾಕಿದ್ರೆ ಶಿಂಕ್ ಆಗೇ ಆಗುತ್ತೆ. ಇದು ಅಷ್ಟೇ, ಎಕ್ಸೆಲ್ ತೊಗೊಂಡಿದ್ದೀನಿ. ಲೂಸ್ ಲೂಸ್ ಅನಿಸುತ್ತೆ ನೋಡಿ, ತುಂಬ ಲೂಸ್ ಅನಿಸುತ್ತೆ. ಹಿಂದೆನೂ ಅಷ್ಟೇ ತುಂಬ ಲೂಸ್ ಅನಿಸುತ್ತೆ ನೋಡಿ, ಎಷ್ಟು ಲೂಸ್ ಇದೆ. ನನಗಿದು ನಾನ್ನೂರ ನಲ್ವತ್ತು ರೂಪಾಯಿದು ನನಗೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಕ್ತು. ನಾನ್ನೂರು ರೂಪಾಯಿ ನಾನ್ನೂರು ರೂಪಾಯಿಗೆ ಪ್ಯಾಂಟು ಮತ್ತು ಇದು ದುಪ್ಪಟ್ಟ ಇಲ್ಲ. ಮತ್ತು ಏನಂದರೆ ಕಲರ್ ಚೆನ್ನಾಗಿದೆ. ನನಗೆ ನನಗನ್ಸಿದ ಪ್ರಕಾರ ಈ ಡಿಸೈನ್ ಇದೆಯಲ್ಲ, ಈ ಡಿಸೈನು ಇಷ್ಟು ಇರಬಾರ್ದಿತ್ತು, ಒಂದಿಷ್ಟು ಇದ್ದಿದ್ರೆ ಚೆನ್ನಾಗಿರೋದು. ಇದು ತುಂಬ ಆಯಿತು. ಮತ್ತು ತುಂಬ ಚೆನ್ನಾಗಿದೆ, ದಪ್ಪ ಇದೆ ಬಟ್ಟೆ, ತೆಳು ಅಂತ ಏನಿಲ್ಲ, ತುಂಬ ದಪ್ಪ ಇದೆ. ಮತ್ತು ಪ್ಯಾಂಟ್ಗೂ ಕೆಳಗಡೆ ಎಂಬ್ರಾಯ್ಡಿಂಗ್ ಕೊಟ್ಟಿದ್ದಾರೆ, ಇದೇ ಥರ ಎಂಬ್ರಾಯ್ಡಿಂಗ್ ಬಂದಿದೆ, ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ. ನಾನ್ನೂರು ರೂಪಾಯಿ ಕೊಡ್ಬೋದು. ಇವಾಗ ನಾವು ಬಟ್ಟೆ ತೊಗೊಂಡು ಕೂಲಿನೇ ನಾನ್ನೂರು ಐನೂರು ರೂಪಾಯಿ ಇರ್ಬೋದು, ಗೊತ್ತಿಲ್ಲ. ಇವಾಗ ನಾನ್ನೂರು ಐನೂರು ರೂಪಾಯಿ ಕೂಲಿ ಆಗುತ್ತೆ. ಇನ್ನು ಬಟ್ಟೆಗೆ ಎಷ್ಟಾಯಿತು, ಇದು ಎಂಬ್ರಾಯ್ಡಿಂಗಿಗೆ ಎಷ್ಟಾಯಿತು? ತುಂಬ ಚೆನ್ನಾಗಿದೆ. ಮತ್ತು ಪ್ಯಾಂಟು ಅಷ್ಟೇ ತುಂಬ ಲೂಸ್ ಲೂಸ್ ಆಗಿದೆ. ನಾನು ಯಾಕಂದರೆ ಎಕ್ಸೆಲ್ ತೊಗೊಂಡಿರೋದ್ರಿಂದ ಲೂಸ್ ಲೂಸ್ ಇದೆ. ಆಮೇಲೆ ಮಂದ ದಪ್ಪ ಇದೆ. ಎಲೆಸ್ಟಿಕ್ಕು ಅಷ್ಟೇ ತುಂಬ ಗಟ್ಟಿ ಇದೆ, ಎಲೆಸ್ಟಿಕ್ಕು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಮೊನ್ನೆ ಪರ್ಪಲ್ ಕಲರ್ ತೊಗೊಂಡಿರೋದು ಅಷ್ಟೇ ನಂಗೆ ತುಂಬ ಇಷ್ಟ ಆಯಿತು. ಇದು ಅಷ್ಟೇ ಒಂಚೂರು ಟಕ್ ಇಡಿಸ್ಕೊಳ್ಳೋಣ. ನೀರಿಗೆ ಹಾಕಿದ್ಮೇಲೆ ನಮಗೆ ಟೈಟ್ ಆಯಿತು, ಶಿಂಕ್ ಆಯಿತು ಅಂತ ಅಂದರೆ ಅವಾಗ ಬೇಕಾದ್ರೆ ಬಿಚ್ಕೊಳ್ಬೋದು. ನೋಡಿ ಇದು ಇವಾಗ ನೋಡಿ, ಇದು ಇವಾಗ ಈಗ ಈಗ ಫೋಲ್ಡ್ ಮಾಡೋಕ್ಕೆ ನಮಗೆಲ್ಲಾದ್ರೂ ಇವಾಗ ಬಸ್ಸಲ್ಲಿ ಹೋದ್ವು, ಹೀಗೆ ಹಿಡ್ಕೊಂಡ್ವು, ಇಲ್ಲ ಒಂದೇನೋ ಲಗೇಜ್ ಇಟ್ಕೊಂಡ್ವು, ಏನೋ ಒಂದು ಕೆಲಸ ಮಾಡ್ಬೇಕಾದ್ರೆ ಇದು ಸರಿ ಇದೆ. ನಾನು ಇನ್ನು ಎಕ್ಸೆಲ್ ಎಲ್ ತೊಗೊಂಡಿದ್ರೆ ನನಗೆ ಟೈಟ್ ಆಗಿರೋದು. ಇದು ಇಷ್ಟು ಲೂಸ್ ಇದೆ, ನಂಗೆ ಲೂಸೇ ಇಷ್ಟ ನನಗೆ, ಅಂದರೆ ತುಂಬ ಟೈಟ್ ಹಾಕಲ್ಲ ನಾನು. ಹಾಗಾಗಿ ಇದು ಯಾರಾದರೂ ಡ್ರೆಸ್ ಇದನ್ನು ತೊಗೊಳ್ತೀವಿ, ಚೆನ್ನಾಗಿದೆಯಾ ನನಗೆ ಕಮೆಂಟಲ್ಲಿ ಹೇಳಿ, ಕಲರ್ ಹೇಗೆ ಅನ್ನಿಸ್ತು ಅಂತ. ಆಮೇಲೆ ಯಾರು ತೊಗೊಳ್ಳೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಯಾವುದು ಅಂತ ಹೇಳಿ ನಾನು ಮೊನ್ನೆ ಪರ್ಪಲ್ ಕಲರು ಡ್ರೆಸ್ಸು ವೀಡಿಯೋದಲ್ಲಿ ಹಾಕಿದ್ದೀನಿ, ನೋಡಿ. ಇಷ್ಟ ಆದರೆ ಹೇಳಿ. ನನಗೆ ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ, ನನಗೆ ಕಲರ್ ಇಷ್ಟ ಆಯಿತಾ ಅಂತ ನೋಡಿ ನನಗೆ ಕಮೆಂಟಲ್ಲಿ ಹೇಳಿ, ಆಯಿತಾ? ಮತ್ತು ನೋಡಿ, ಎಕ್ಸೆಲ್ ತೊಗೊಂಡಿರೋದಕ್ಕೆ ಇಷ್ಟು ಲೂಸ್ ಇದೆ. ಒಂದಿಷ್ಟು ಈ ಥರ ಟಕ್ ಇಡ್ಸಿದ್ರೆ ಸ್ವಲ್ಪ ಸರಿ ಇರುತ್ತೆ. ಫುಲ್ಲು ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಅಂತೇಳಿ. ಕಾಲ್ದು ಅಷ್ಟೇ ಫುಲ್ಲು ಒಂದೇ ಕಲರ್ ಕೊಟ್ಬಿಟ್ಟಿದ್ದಾರೆ. ಕಾಲ್ದು ಅಷ್ಟೇ ತುಂಬ ಚೆನ್ನಾಗಿದೆ, ಪ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿದೆ.
ಈ ಥರ ಬಂದಿದೆ. ಕಾಲ್ಗೂ ಅಷ್ಟೇ. ನಮ್ಮ ಮನೇಲಿ ಉದ್ದ ತುಂಬ ದೂರ ತೋರ್ಸೋಕ್ಕಾಗಲ್ಲ, ಮನೆ ಸಣ್ಣದು ಅಂತ ಹೇಳಿದ್ದೀನಿ. ಇದೇ ಥರ ಕೈಗೆ ಹೇಗೆ ಬಂದಿದೆಯೋ ಅದೇ ಥರ ಬಂದಿದೆ. ಮತ್ತು ಪ್ಯಾಂಟು ಅಷ್ಟೇ ನೋಡಿ, ಎಷ್ಟು ಲೂಸ್ ಇದೆ. ಲೂಸ್ ಇರಬೇಕು ಹಿಂಗೆ ನಾವು ಚಕಂಬಟ್ಲು ಹಾಕೊಂಡು ಕೂತ್ಕೊಳ್ಳೋಕ್ಕೆ ಮಾಡೋದಕ್ಕೆ. ಆದರೆ ಏನೊಂದು ಪ್ರಾಬ್ಲಮ್ ಅಂದರೆ ಇದು ಕಾಟನ್ ಇತ್ತಲ್ವ, ಫುಲ್ಲು ದಾರ, ಎಷ್ಟು ಇಷ್ಟು ದಾರ ಸಿಕ್ತು ನನಗೆ. ಅದೊಂದೇ ಪ್ರಾಬ್ಲಮ್ ಬಿಟ್ಟರೆ ಏನಿಲ್ಲ ನೋಡಿ, ಇಷ್ಟು ಲೂಸ್ ಇದೆ. ನೋಡಿ, ಸ್ವಲ್ಪ ಬೇಸಿಗೆಗೆ ಲೂಸ್ ಲೂಸ್ ಆಗಿರೋದೇ ಹಾಕ್ಕೊಳ್ಬೇಕು. ಟೈಟ್ ಬೇಕು ಅಂದವರು ನೀವು ಟೈಟ್ ಮಾಡಿಸ್ಕೊಳ್ಬೋದು. ಮತ್ತು ಪ್ಯಾಂಟು ಅಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ ಇದೆ ಬಟ್ಟೆ, ತೆಳು ಏನಿಲ್ಲ, ತುಂಬ ದಪ್ಪ ಇದೆ ನೋಡಿ, ದಪ್ಪ ಇದೆ, ಚೆನ್ನಾಗಿದೆ. ಕಲರು ವಿಡಿಯೋದಲ್ಲೇ ಬೇರೆ ಕಲರ್ ಕಾಣಿಸುತ್ತೆ, ಎದುರುಗಡೆನೇ ಬ್ರೈಟಾಗಿ ಕಾಣಿಸುತ್ತೆ. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾರಿಗಾದರೂ ತೊಗೊಳ್ತೀರಾ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಬೋದು. ಇಷ್ಟು ಲೂಸ್ ಇದೆ. ಓಕೆ, ನಾನು ಹಂಗೆ ಆಮೇಲೆ ಟಕ್ ಇಡಿಸ್ಕೊಳ್ತೀನಿ. ಈಗಲೇ ಓಪನ್ ಮಾಡಿತ್ತು ನೋಡಿ, meesho meesho ಕವರಲ್ಲಿ ಬಂದಿತ್ತು. ನಂಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ನೋಡಿ. ಇನ್ನು ಹೀಗೆ ಇಷ್ಟು ಲೂಸ್ ಇದೆ, ಪರವಾಗಿಲ್ಲ. ಯಾರಿಗಿಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಯಾರಾದರೂ ತೊಗೊಳ್ಳೋರಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಖಂಡಿತ ತೊಗೊಳ್ಬೋದು. ನನ್ನ ಕೂದಲು ನೋಡಿ, ನಂದು ಇದು ತೊಗೊಳ್ಳೋದ್ರಿಂದ, ನಂದು ಆರೋಗ್ಯ ಪೌಡ್ರು ತೊಗೊಳ್ಳೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗಿದೆ, ಕೂದಲು ದಪ್ಪನೂ ಬಂದಿದೆ ನನಗೆ. ಮೊದಲು ಇಲ್ಲೆಲ್ಲ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಾ ಇತ್ತು, ಇವಾಗ ಆ ಥರ ಏನೂ ಇಲ್ಲ, ಚೆನ್ನಾಗಿ ಆಗ್ತಾ ಇದ್ದೀನಿ. ಖುಷಿಯಾಗಿರಬೇಕು, ಖುಷಿಯಾಗಿರಬೇಕು, ಆರೋಗ್ಯವಾಗಿರೋದು ತಿನ್ನಬೇಕು, ಆರೋಗ್ಯವಾಗಿರೋದು ಕುಡಿಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಹಣ್ಣು ತಿನ್ನಬೇಕು, ತರಕಾರಿ ತಿನ್ನಬೇಕು, ಅವಾಗ ಚೆನ್ನಾಗಿರ್ತೀವಿ. ಯಾವುದೂ ಇಟ್ಕೊಬಾರ್ದು. ಓಕೆನಾ? ನನಗೆ ಕಮೆಂಟಲ್ಲಿ ಹೇಳಿ ಏಕೆ ಡ್ರೆಸ್ ಹೇಗೆ ಚೆನ್ನಾಗಿ ಕಾಣಿಸ್ತಿದೆ, ಲೂಸ್ ಇದೆಯಾ ಟೈಟ್ ಇದೆಯಾ ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.